ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಗುಜರಾತಿನ ಒಂದು ಸ್ಪೆಷಲ್ ಆಗಿರುವಂಥ ತಳಿಯಾದ ಗಿರ್ ಆಕಳದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸುವಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವು ಗುಜರಾತ್ನಲ್ಲಿ ಸಿಗ್ತಕ್ಕಂಥ ಒಂದು ಆಕಳ ತಳಿಯಾಗಿದೆ. ಇದು ಇದರ ಹೆಸರು ಗಿರ್ ಅಂತಂದೇಳಿ, ಈ ತಳಿಗೆ ಗಿರ್ ಅಂತ ಗಿರ್ ಅಂತ ಹೇಳಿ ಹೇಳ್ತಾರೆ. ಸರ್, ಇದು ಆಕಳ ಏನ್ರಿ?
ಇದು ಹಾ ಇದು ಆಕಳು ನೋಡ್ರಿ, ಗಿರ್ ಆಕಳ ಅಂತೇಳಿ. ಆ, ಇದು ಸಣ್ಣ ಹುಡುಗರಿಗೆ ಚಲೋ ಹಾ ಇದು ಅಂತೇಳಿ ಗುಜರಾತ ತಳಿ ಇದು.
ಹಾ,
ಗುಜರಾತಿಂದ ಇದು ಮಾಡಿದ್ರಿ, ಒಳ್ಳೆ ತಳಿ ಇದು. ಸಣ್ಣ ಹುಡುಗರಿಗೆ ಹಾಲು ಕುಡ್ಸಾಕ ಚಲೋ ಇರುತ್ತೆ ಇದು. ಇದಕ್ಕೆ ದಿವ್ಸಕ್ಕೆ ಎರಡು ಟೈಮ್ ಹಾಕ್ತೀವಿ ಊಟ ರೀ. ಅದು ಎಮ್ಮಿಗೆ ಏನು ಕೊಡ್ತೀವಲ್ರಿ ಅದ್ರ ಥರ ಹಾಕ್ತೀವಿ. ಮೇವು ಎಲ್ಲ ಮಿಕ್ಸ್ ಮಾಡಿದ ಮೇವು ಹಾಕ್ತೀವಿ ರೀ. ಹತ್ತಿ ಕಾಳು ಹಿಂಡಿ ಹುಚ್ಚು ನುಚ್ಚು ಎಲ್ಲ ಥರ ಇದು ಅದೇ ಥರ ಇದ್ದಿದ್ದು ಇದಕ್ಕೆ ಹಾಕ್ತೀವಿ. ಇದು ಒಳ್ಳೆ ಇದು ಇರ್ತೈತಿ ರೀ.
ಇದು ಎಷ್ಟು ಲೀಟರ್ ಕೊಡ್ತೈತ್ರಿ
ಇದು ನಾಲ್ಕರಿಂದ ನಾಲ್ಕು ಅಥವಾ ಐದು ಲೀಟ್ರ್ ಲಾಸ್ಟ್ ಕೊಡ್ತೀವಿ.
ದಿನಕ್ಕೆ?
ಹಾಂ, ಒಂದು ದಿವ್ಸಕ್ಕೆ ಎಂಟು ಒಂಬತ್ತು ಲೀಟ್ರ್ ಕೊಡುತ್ತೆ ನಾವು.
ಮಕ್ಕಳಿಗೆ ಚಲೋ ಅಂತಂದ್ರೆ
ಹಾ, ಮಕ್ಕಳಿಗೆ ಚಲೋ ಇರ್ತೈತಿ ಹಾಲು. ಸ್ವಲ್ಪ ಕ್ವಾಲಿಟಿ ಅಂದ್ರೆ ಅತಿ ಹಾರ್ಡು ಇರಂಗಿಲ್ಲ, ಅತಿ ಸ್ಲೋನು ಇರಂಗಿಲ್ಲ ರೀ, ಮೀಡಿಯಮ್ ಇರ್ತೈತಿ.
ಹಾ,
ಹಿಂಗ ಫ್ಯಾಟ್ನೆಸ್ ಮೀಡಿಯಮ್ ಇರೋದ್ರಿಂದ ಹಾಲು ಹುಡುಗ ಸಣ್ಣ ಹುಡುಗ ಕುಡ್ಸಾಕ ಇದು ಬಾ ಒಳ್ಳೆ ಹಾಲು ರೀ.
ಸಣ್ಣ ಮಕ್ಕಳಂದ್ರೆ ಕೂಸುಗಳು ಪೂರ್ತಿ
ಹಾ, ಕೂಸುಗಳು ದೊಡ್ಡ ಒಟ್ಟ ಜಾಸ್ತಿ ಅದಂದ್ರ ಅದು ಇದು ಆಕಳ ಹಾಲು ಏನಾಕೈತಿ, ಏನು ಮದ ಆಗಂಗಿಲ್ಲ. ಎಮ್ಮೆ ಹಾಲು ಕುಡಿದ್ರೆ ಹುಡುಗರು ಓದು ಎಂತ ಮದ ಅನಿಸಿ ನಿದ್ದೆ ಬರ್ತಂತಿರ್ತಾರೆ.
ಅವು ಗಟ್ಟಿ ಇರ್ತಾವಲ್ರಿ, ಇವು ನೀರು ಇರ್ತಾವ ಹಾಲು ನೀರು.
ಹಾ, ಅವು ಗಟ್ಟಿ ಇರ್ತಾವ, ಇವು ಪೂರ ನೀರ್ ಇರಲ್ರಿ. ಇವು ಹುಡುಗರಿಗೆ ಒಳ್ಳೆ ಹಾಲು ರೀ. ಅತಿ ದಪ್ಪನಲ್ಲ, ಅತಿ ತೆಳನು ಇರಲ್ರಿ, ಮೀಡಿಯಮ್ ಇರ್ತಾವ್ರಿ ಹಾಲು.
ಹಾ ಹಾ, ಇದು ಎಷ್ಟು ಎಷ್ಟು ಇದೆ ಇದು?
ಇದು ನಮ್ಮಲ್ಲೇ ಹುಟ್ಟಿದ್ರಿ, ಆ ಕಡೆ ಅದ್ರಿ. ಇದು ಒಂದ್ ಎರಡು ವರ್ಷದ ಐತ್ರಿ ಕರ. ಇದು ಈಗ ಕಟ್ಕೊಂಡೈತ್ರಿ. ಅದು ಮೊದ್ಲೇಕಿದ್ರ ಅದು ನಾಲ್ಕು ಸುಲದ ಐತ್ರಿ.
ಹಾಂ ಹಾಂ, ಇವು ಎರಡೇ ಅದಾವೇನ್ರಿ?
ಹಾ, ಎರಡ ಇಟ್ಕೊಂತೀವಿ, ಸೊ ಮನಿ ಪೂರ್ತಿ ಅಂತ ಇಟ್ಕೊಂತೀವಿ.
ಕರ ಅದು ಐತ್ರಿ, ಅದು ಒಂದು ಕರ ಐತಿ.
ಹಾ, ಅದ ಕರ ಅದ. ಹಾ, ಅದೊಂದ್ ಕರ. ಏಯ್, ಇದಕ್ಕೂ ಏನೈತಿ ಮೇವು ಮಿಕ್ಸ್ ಮಾಡಿದ ಮೇವು ಕೊಡ್ತೀವಿ ರೀ. ಹಿಂಡಿ ಏನೈತಿ ಎಮ್ಮೆ ಏನ್ ಹಾಕ್ತಿವಿ ಅದೇ ಥರ ಮೇವು ಎಲ್ಲ ಹಾಕ್ತೀವಿ. ಶಿಕ್ಷಣ ಎರಡು ಸಲ ವರ್ಷಕ್ಕೆ ಎರಡು ಸಲ ಕಾಯ್ಬೇನಿ ಬಾಲ್ಬೇನಿ ಬಂದ್ರೆ ಆ ಥರ ಇವಕ್ಕೂ ಸ್ಟೇಟ್ಮೆಂಟ್ ಕೊಡ್ತೀವಿ, ಇಂಜೆಕ್ಷನ್ ಕೊಡಿಸ್ತೀವಿ. ಗೌರ್ಮೆಂಟ್ ಏನು ಬಂದಿರ್ತಾವಲ್ರಿ, ಎರಡು ಥರ ಬರ್ತಾವ್ರಿ ಇಂಜೆಕ್ಷನ್. ಏನು ಕಾಲ್ಬೇನಿ ಬಾಯ್ಬೇನಿ ಥರ ಬರ್ತಾವಲ್ಲ ಅವನ್ನ ಮಾಡಿಸಿರ್ತೀವಿ. ಇವಕ್ಕೂ ಸೇಮ್ ಮೇವನ್ನು ಎರಡು ಟೈಮ್ ಕೊಡ್ತೀವಿ. ಎಲ್ಲ ಮಿಕ್ಸ್ ಆಗಿತ್ತು, ಒಣ ಮೇವು ಹಸಿ ಮೇವು ಎಲ್ಲ ಮಿಕ್ಸ್ ಆಗಿದ್ದು ಕೊಡ್ತೀವಿ. ಆಮೇಲೆ ಹತ್ತಿ ಕಾಳೆಲ್ಲ ಸೇಮ್ ರೀ. ಹಿಂಡೋದು ಸೇಮ್ ಟೈಮ್ ಇಡ್ತೀವಿ. ಸಂಜೆ ಒಂದು ಐದು ಎತ್ತಿ ನಾಲ್ಕಕ್ಕೆ ಹಿಂಡಾಕ ಬಿಡ್ತೀವಿ. ಎಷ್ಟು ಸಾಯಂಕಾಲ ಹಾಕ ಬೆಳಗ್ಗೆ ನಾಲ್ಕಕ್ಕೆ ಹಿಂಡ್ತೀವಿ. ಹಿಂಗೆ ಇದು ಕರೆಕ್ಟ್ ಅವ್ರು ಎಮ್ಮೆ ಜೋಡಿ ಇವಕ್ಕೊಂದು ಮನೆಗೆ ಪೂರ್ತಿಗೆ ಇಟ್ಕೊಂತೀವಿ ಎರಡು.
ಹಾಂ,
ಇದೊಂದು ಅದ್ರ ಕರ ನೋಡ್ರಿ. ಇದು ಅದು ಈಗ ಸಣ್ಣ ಐತಿ.
ಎಷ್ಟು ವರ್ಷದ ಐತ್ರಿ ಇದು?
ಇದು ಇದು ಒಂದು ಎರಡು ಎರಡು ತಿಂಗಳ ಮೂರು ತಿಂಗಳದ ಐತ್ರಿ.
ಮೂರು ತಿಂಗಳು.
ಹಾ, ಮೂರು ತಿಂಗಳದ ಐತ್ರಿ. ಒಳ್ಳೆ ಇದೆ ಐತ್ರಿ ಹಾಲು. ಕ ಸಣ್ಣ ಕರು ರೀ ಇದು.
ಅದು ಎಷ್ಟು ವರ್ಷದ ಐತ್ರಿ?
ಹೌದು, ಇದು ನಾ ಮೂರು ವರ್ಷ ಮ್ಯಾಲ.
ಮೂರು ವರ್ಷದ.
ಹಾ, ಮೂರು ವರ್ಷ ಐತಿ. ಎರಡು ಮೂರು ವರ್ಷ ಆಗ್ಬೋದು.
ಈಗ ಅದು ಹಾಲು ಕುಡ್ತೈತ್ರಿ?
ಇದು ಹಾಲು ಕುಡಿತೈತ್ರಿ. ಇನ್ನ ಇನ್ನೂ ಒಂದು ಎರಡು ಮೂರು ತಿಂಗಳು ಹಾಲು ಕುಡಿತೈತ್ರಿ.
ಹಾಂ, ಗುಜರಾತ್ ಗುಜರಾತ್ ಆಗಿದೆ ಸರ್. ಇದು ಗಿರ್ ಆಕಳದಿಂದ ಬೆಣ್ಣೆ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ, ಅದು
ಹಾಂ ರೀ ಮೇಡಮ್, ಇದು ಗಿರ್ ಆಕಳ ಮೇಡಮ್ ರೀ. ಗಿರ್ ಆಲ್ಮೋಸ್ಟ್ ಸಣ್ಣ ಮಕ್ಕಳಿಗೆ ಚಲೋ ರೀ ಮೇಡಮ್. ಹಾಲು ಆತು, ಬೆಣ್ಣೆ ಆತು, ಚಲೋ ರೀ. ಅವ್ರಿಗೆ ಹಾಲು ಅಂತೂ ಯಾರೂ ಕೊಡಂಗಿಲ್ಲ ಅದು.
ಹಾಂ
ಒಟ್ಟು ಮನೆಗೆ ಯೂಸ್ ಮಾಡ್ತಾರೆ. ಬೆಣ್ಣೆ ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಲೀಟ್ರ್ ತನಕ ಬೆಣ್ಣೆ ಸಿಗ್ತೈತೆ ರೀ ಅದು.
ಹಾಂ, ಒಂದು ಒಂದು ಕೆ ಜಿಗೆ ಒಂದು ಸಾವಿರ,
ಒಂದು ಕೆ ಜಿ ಒಂದು ಸಾವಿರ ರೂಪಾಯಿ ತನ ರೀ. ಹಾಲು ನೂರು ರೂಪಾಯಿ ಲೀಟ್ರ್ ಹಾಲು ರೀ.
ನೂರು ರೂಪಾಯಿ ಲೀಟ್ರ್ ಹಾಲು
ಒಂದು ಲೀಟ್ರ್ ನೂರು ನೂರು ರೂಪಾಯಿ ರೀ. ಅದ್ರ ಕೊಡಂಗಿಲ್ಲ ರೀ, ಆದ್ರೆ ಮನೆಗೆ ಯೂಸ್ ಮಾಡ್ತೀವಿ ಹಾಲು.
ಸಿಗತ್ತೆ ರೇಟ್ ಇದು.
ಸಿಗಲ್ಲ, ಹಾಲು ಸಿಗಲ್ಲ ರೀ.
ಇದು ಸ್ವಲ್ಪ ವಯಸ್ಸಾಗಿರುವಂಥದ್ದು. ಇದು ನೋಡಿ, ಇನ್ನ ಇನ್ನ ಒಂದು ಮರಿ ಹಾಕಿಲ್ಲ, ಆದ್ರೆ ಇವಾಗ ಕಟ್ಕೊಂಡಿದೆ, ಅಂದ್ರೆ ಪ್ರೆಗ್ನೆಂಟ್ ಇದೆ ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಒಂದು ಅದರ ಮರಿ ಇಲ್ಲಿದೆ. ಇದಕ್ಕೀಗ ಒಂದು ಎಂಟು ಎಂಟು ತಿಂಗಳು ಇರ್ಬೇಕು ಇದಕ್ಕೆ. ಈ ಈ ಗಿರ್ ಆಕಳದ ಒಂದು ಹಾಲುಗಳೇನಿದೆ ಬಹಳ ತುಂಬಾನೇ ರೇರ್ ಸಿಗೋದು. ಆದ್ರೆ ಇದು ತುಂಬಾನೇ ಒಂದು ಸಣ್ಣ ಒಂದು ಎಳೆ ಕೂಸುಗಳಿಗೆ ಒಂದು ಬಹಳ ಉಪಯುಕ್ತವಾದಂತ ಹಾಲು. ಎಳೆ ಕೂಸುಗಳಿಗೆ ತಾಯಿ ಹಾಲು ಇದಾದಾಗ ಈ ಈ ಹಾಲನ್ನ ಹಾಕ್ತಾರೆ. ಆಮೇಲೆ ಇದರ ಒಂದು ಬೆಣ್ಣೆ ಏನಿದೆ ತುಂಬಾನೇ ದುಬಾರಿ ಮತ್ತೆ ಸಿಗುವಂತದ್ದು ಕಷ್ಟ. ಈ ಒಂದು ಗಿರ್ ಆಕಳದ ಬೆಣ್ಣೆಗೆ ಒಂದು ಕೆಜಿಗೆ ಒಂದು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ಲೀಟರ್ ಹಾಲಿಗೆ ಒಂದು ನೂರು ರೂಪಾಯಿ ಅಂತ ಹೇಳ್ತಾರೆ. ಅಷ್ಟು ಒಂದು ಪೌಷ್ಟಿಕಾಂಶ ಹೊಂದಿರೋ ಹೊಂದಿರುವಂತ ಒಂದು ಹಾಲು ಇದು ಗಿರ್ ಆಕಳ ಹಾಲು. ಸಿಗೋದು ತುಂಬಾನೇ ಕಷ್ಟ. ಆದ್ರೆ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ, ನಾವೇ ಒಂದು ಭಾಗ್ಯವಂತರಂತ ಹೇಳಿ ಅನ್ಕೊಂತೀನಿ. ತುಂಬಾನೇ ರೇರ್ ಆದಂತ, ಹಾಗೆ ಪೂಜೆಗೆ ಪೂಜೆಗೆ ಬಳಸ್ತಾರೆ, ದೇವರ ಪೂಜೆಗೆ, ಅಭಿಷೇಕಕ್ಕೆ, ಅಭಿಷೇಕ ಮಾಡ್ಲಿಕ್ಕೆ ಬಳಸುವಂತ ಒಂದು ಹಾಲು ಗಿರ್ ಆಕಳ ಹಾಲು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡ್ಲಿಕ್ಕೆ ಸಹ ಒಂದ್ ಒಂಥರ ಡಿಫ್ರೆಂಟ್ ಆಗಿರುವಂತದ್ದು. ನಮ್ಮ ಒಂದು ಸಾಮಾನ್ಯ ಆಕಳ ಆಕಳಕ್ಕಿಂತ ಒಂದು ಬೇರೆ ತರನೇ ಕಾಣಿಸ್ತಾ ಇದೆ.
ಏನೈತಿ ನಿಮ್ಗೆ ಹೇಳ್ತೈತೆ ಏನೈತ್ರಿ? ನಿಮ್ಮ ನಿಮ್ಗೇನ ಬೇರೆ ಐತೆ ಅದಕ್ಕೇನೈತ್ರಿ? ನಿಮ್ಗೆ ಯಾವ ಪಾಪ ಕೊಡೋದಿದ್ರೆ ಕೊಡಬೇಕು, ತೊಗೊಳ್ ತೊಗೋಬೇಕು, ಅದಕ್ಕೇನೈತ್ರಿ?
ಗಿರ್
ಇದು ಗಿರ್ರ ಅದು ಕರ್ನಾಟಕದಲ್ಲೇ
ಇದು ಬೇರೆ
ಅಲ್ರಿ ಅವ್ರ ನೋಡಿ ಏನೇ
ಮಲ್ನಾಡ್ ಗಿಡ್ಡ.
ಹಾ ರೀ,
ನೀವು
ನಮ್ಮ ಮನೆಗಿದ್ದು ಗೂಳಿ ಗೂಳಿ ಈ ತರ ಇರ್ತದೆ.
ಹ್ಞೂ ಅಂದ್ರೆ ಇದು ಮರಿ ಐತೆ ಅಲ್ರಿ, ನಾ ಇನ್ನೂ ಮರಿ ಇದು ಇನ್ನು ಈ ವಯಸ್ಸಾಗೈತೆ ರೀ, ನಾಲ್ಕನೇ ಸೂಲ್ ಇದು. ಅದೇ ಫಸ್ಟ್ನೇ ಸೂಲ್ ಇನ್ನೂ ಹಾಕಿಲ್ಲ ನೋಡಿ.
ಏ ಅವ್ನು ಗೋವಿಂದಪ್ಪ ಮೊದಲು ಹೇಳವ್ರಿಗೆ ಯಾರ ಹೆಸರು. ಯಾರ ಹೆಸರು ಕೇಳ ಮನೆಗೆ ಹೋಗೋದು.
ಬರೋಲ್ಲ ಬರೋದಂತ ದೊಡ್ಡ.